ಹಲೋ, ನಮಸ್ಕಾರ ಎಲ್ಲರಿಗೂ. ನಾವು ಆರಾಮಿದ್ದೀವಿ, ನೀವೆಲ್ಲ ಆರಾಮಿದ್ದೀರಿ ಅಂದ್ಕೊಂಡಿದ್ದೀನಿ. ಈ ನಮ್ಮ ವಿಡಿಯೋ ನಿಮಗಿಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ. ಫೇಸ್ಬುಕ್ಕಲ್ಲಿನೂ ವೀರೇಶ್ ಮೇಘನಾ ಅಂತ ಐತೆ, ಫಾಲೋ ಮಾಡಿರಿ ದಯವಿಟ್ಟು. ಇವತ್ತು ನಾನು ನಿಮಗೆ ತೋರಿಸ್ತಾ ಇರೋ ರೆಸಿಪಿ ಪಡ್ಡು ಹೇಗೆ ಮಾಡೋದಪ್ಪ ಅಂದರೆ ನೋಡೋಣ ಇವಾಗ. ನೋಡಿರಿ, ನಾನಿಲ್ಲಿ ಈ ಲೋಟದಿಂದ ಮೂರು ಲೋಟ ಅಕ್ಕಿ ತೊಗೊಂಡಿದ್ದೀನಿ, ಅರ್ಧ ಲೋಟ ಉದ್ದಿನಬೇಳೆ ತೊಗೊಂಡಿದ್ದೀನಿ, ಒಂದು ಮೂರು ಸ್ಪೂನ್ನಷ್ಟು ತೊಗರಿಬೇಳೆ ತೊಗೊಂಡಿದ್ದೀನಿ, ಒಂದು ಸ್ಪೂನು ಮೆಂತೆ, ಒಂದೆರಡು ಸ್ಪೂನು ಕಡಲೆಬೇಳೆ. ಇದಕ್ಕೆ ನಾವು ಪುರಿ ತೊಗೋಬೇಕು, ಚುರುಮರಿನ. ಆಮೇಲೆ ತೋರಿಸ್ತೇನೆ ಅದನ್ನು. ಈಗ ಅಕ್ಕಿನ ಒಂದು ಎರಡು ಮೂರು ಸರಿ ಚೆನ್ನಾಗಿ ತೊಳ್ಕೊಂಬರೋಣ. ನೋಡಿರಿ, ಈಗ ನಾನು ತೊಳ್ಕೊಂಡು ಬಂದಿದ್ದೀನಿ. ಈಗ ಅಂದರೆ ಅದು ಅಕ್ಕಿಯಲ್ಲಿ ಅದೆಲ್ಲ ಹಿಟ್ಟಿನಂಥದ್ದು ಅದೆಲ್ಲ ಇರುತ್ತಲ್ಲ, ಅದಕ್ಕೆ ಸಪ್ರೇಟ್ ಮೊದಲು ಒಂದು ಎರಡು ಮೂರು ಸರಿ ತೊಳೆದು ಇವಾಗ ಉದ್ದಿನಬೇಳೆ, ತೊಗರಿಬೇಳೆ, ಕಡಲೆಬೇಳೆ, ಮೆಂತ್ಯ ಎಲ್ಲನೂ ಹಾಕ್ಕೊಂಬಿಟ್ಟು ಇದನ್ನು ಒಂದೆರಡು ಸರಿ ಚೆನ್ನಾಗಿ ತೊಳ್ಕೊಳ್ಳೋಣ. ಅಂದರೆ ಅದರಲ್ಲಿ ಇದ್ದಿದ್ದು ಎಲ್ಲ ಇದು ಹೋಗುತ್ತಲ್ವ. ನೋಡಿರಿ, ಇವಾಗ ನಾನು ಅದನ್ನೂ ಒಂದು ಎರಡು ಸರಿ ತೊಳೆದು ಈ ಥರ ಇದು ಮಾಡ್ಕೊಂಬಂದಿದ್ದೀನಿ. ಇವಾಗ ಇದು ನೆನೆಯೋಕ್ಕೆ ನೀರು ಹಾಕಿ ಇಡೋಣ. ಈ ಬೆಳಗ್ಗೆ ನಾವು ಒಂದು ಹತ್ತು ಗಂಟೆಗೆ ನೆನೆ ಅಂದರೆ ಸಾಯಂಕಾಲ ರುಬ್ಕೋಬೋದಲ್ವ. ಒಂದು ನಾಲ್ಕೈದು ತಾಸಾರ ನೆನೆಸ್ಬೇಕು ನೀವು ಇದನ್ನು, ಅಂದ್ರೇ ಚೆನ್ನಾಗಿ ಬರ್ತವೆ. ಈಗೆಲ್ಲರೂ ಸಾಮಾನ್ಯವಾಗಿ ಪಡ್ಡು ಮಾಡ್ತಾರೆ, ಉದ್ದಿನಬೇಳೆ ಇವನ್ನಷ್ಟು ಹಾಕಿ. ಇದು ತೊಗರಿಬೇಳೆ ಚುರುಮರಿ ಹಾಕೋದ್ರಿಂದ ಸಖತ್ತಾಗಿ ಬರ್ತವೆ ಪಡ್ಡು. ಸ್ಮೆಲ್ಲೂ ಪಡ್ಡು ಮಾಡ್ತಿದ್ದೇವೆ ಅಂದರೆ ಮನೆಯೆಲ್ಲ ಅಷ್ಟು ಸ್ಮೆಲ್ ಬರುತ್ತೆ, ಅಷ್ಟು ಚೆನ್ನಾಗಿ ವಾಸನೆ ಬರುತ್ತೆ. ನೋಡಿರಿ, ಇವಾಗ ನಾನು ಒಂದು ಬೌಲು ಪುರ್ಮರಿ, ಚುರುಮರಿ ಅಂತಾರೆ, ಪುರಿ ಅಂತಾರೆ, ನೀವೇನಂತೀರೋ ಗೊತ್ತಿಲ್ಲ, ನಾವು ಉತ್ತರ ಕರ್ನಾಟಕದ ಕಡೆ ಇದಕ್ಕೆ ಚುರುಮರಿ ಅಂತೀವಿ. ಅವನ್ನ ಒಂದು ಬೌಲ್ ಹಾಕ್ಕೊಂಡಿದ್ದೇನೆ ನಾನು. ಈಗ ಒಂದು ಮಿಕ್ಸಿ ಜಾರ್ ತೊಗೊಂಬಿಟ್ಟು ಅದಕ್ಕೆ ನೆಂದಿರೋ ಅಂಥ ಅಕ್ಕಿನ ರುಬ್ಕೊಳ್ಳೋಣ. ರುಬ್ಕೊಂಡು ಒಂದು ಪಾತ್ರೆಗೆ ಹಾಕ್ಕೊಳ್ಳೋಣ. ಆಮೇಲೆ ಚುರುಮರಿನೂ ರುಬ್ಕೊಳ್ಳೋಣ. ನೋಡಿರಿ, ಅದು ಸಣ್ಣಗೆ ಆಗಬೇಕು. ನೀವು ಅಕ್ಕಿ ಜೊತೆಗಾರ ಹಾಕಿ ರುಬ್ಕೋರಿ, ಸಪ್ರೇಟ್ ರುಬ್ಕೋರಿ, ಅದನ್ನು ಎಲ್ಲನೂ ಇದಕ್ಕೆ ಹಾಕಿ ಒಂದು ಇನ್ನೊಂದು ಏನು ಅಂದರೆ, ನಾವು ಚಮಚೆಲೆ ಕೈ ಆಡಿಸ್ತೇವಲ್ಲ, ಅದಕ್ಕಿಂತನೂ ಕೈಲೇ ಚೆನ್ನಾಗಿ ಕೈ ಆಡಿಸಿ ನೀವು ಬಾಯಿ ಮುಚ್ಚಿಟ್ರೆ ಹಿಟ್ಟು ಅಷ್ಟು ಚೆನ್ನಾಗಿ ಉಬ್ಬಿ ಬರುತ್ತೆ. ಒಂದು ಸರಿ ಟ್ರೈ ಮಾಡಿ ನೋಡಿರಿ. ನೋಡಿರಿ, ಇವಾಗ ಮಾರನೇ ದಿವ್ಸ ಮುಂಜಾನೆ ಎಷ್ಟು ಚೆನ್ನಾಗಿ ಉಬ್ಬಿ ಬಂದತ್ತಲ್ವ ಹಿಟ್ಟು, ಎಲ್ಲ ಅಳ್ಳಿ ಬಿಟ್ಟೈತೆ.
ಇದನ್ನು ಒಂದು ಸರಿ ಎಲ್ಲನೂ ನೀಟಾಗಿ ತಳಗ ಮ್ಯಾಗ ಕೈ ಆಡಿಸ್ಕೊಳ್ಳೋಣ. ಆಮೇಲೆ ಅದಕ್ಕೆ ಹಾಕೋಕ್ಕೆ ಒಂದು ಮಿಕ್ಸಿ ಜಾರ್ ತೊಗೊಂಡು ಹಸೆ ಖಾರ ಮಾಡ್ಕೊಳ್ಳೋಣ. ಬೆಳ್ಳುಳ್ಳಿ, ಹಸೆಕಾಯಿ, ಹಸಿಮೆಣ್ಸಿನ್ಕಾಯಿ, ಆಮೇಲೆ ಜೀರಿಗೆ, ಕರಿಬೇವು ರುಬ್ಕೊಂಡು ಬಂದಿದ್ದೀನಿ. ಒಂದು ಪಾತ್ರೆಗೆ ಇವಾಗ ಎಷ್ಟು ಬೇಕೋ ಅಷ್ಟು ಹಿಟ್ಟು ತಕ್ಕೊಂಡು ಅದಕ್ಕೆ ಹಸೆ ಖಾರ, ನಾನು ಕಡಲೆಬೇಳೆ ನೆನೆಯೋಕಿಟ್ಟಿದ್ದೆ, ಆ ಕಡಲೆಬೇಳೆ ಹಾಕ್ಕೊತಿದ್ದೀನಿ. ಅಂದರೆ ಬಾಯಾಗ ಚೆನ್ನಾಗಿ ಬರ್ತವೆ ಪಡ್ಡು ತಿನ್ನುವಾಗ. ಉಪ್ಪು, ಸೋಡಾ, ಅಡುಗೆ ಸೋಡಾ ಅಂತಾರಲ್ವ, ಅದನ್ನು ಹಾಕ್ಕೊಂಡು ಚೆನ್ನಾಗೆಲ್ಲ ಕಲಸ್ಕೊಂಡು ಪಡ್ಡಿನ ಮಣಿಗೆ ಎಣ್ಣೆ ಹಾಕ್ಕೊಂಡು ಈಗ ಪಡ್ಡಿನ ಹಿಟ್ಟು ಹಾಕ್ಕೊಳ್ಳೋಣ. ನೋಡಿರಿ, ಎಲ್ಲಕ್ಕೂ ಸ್ವಲ್ಪ ಫುಲ್ ಹಾಕ್ಬೇಡ್ರಿ, ಕಡಿಮೆ ಕಡಿಮೆ ಹಾಕಿ. ನೀವು ಎಷ್ಟು ಎಣ್ಣೆ ಜಾಸ್ತಿ ಹಾಕ್ತೀರೋ ಅಷ್ಟು ಕ್ರಿಸ್ಪಿಯಾಗಿ ಬರ್ತಾವೆ. ನಾವು ಅಷ್ಟು ಎಣ್ಣೆ ತಿನ್ನೋಂಗಿಲ್ಲ, ಸ್ವಲ್ಪ ಸ್ವಲ್ಪ ಎಣ್ಣೆ ಹಾಕಿದ್ದೀವಿ. ಎರಡು ನಿಮಿಷ ಎರಡು ಸೆಕೆಂಡ್ ಚೆನ್ನಾಗಿ ನೆನೆ ಇದು ಆಗಲಿ, ಅದು ಬೇಯಲಿ. ಎರಡು ನಿಮಿಷ ಬೇಯ್ತು ಅಂದಾಗ ನೋಡಿ ಇವಾಗ ತಿರುವಿ ಹಾಕ್ತಾಯಿದ್ದೀನಿ. ಈಗ ಇದಕ್ಕೆ ಸಾಗು ಮಾಡ್ಕೊಳ್ಳೋಣ, ಆಲೂಗಡ್ಡೆ ಸಾಗುನ. ಇಲ್ಲೊಂದು ಪಾತ್ರೆ ಇಟ್ಕೊಂಡ್ಬಿಟ್ಟು ಬಾಣಲಿಯಲ್ಲಿ ಹಸಿಮೆಣ್ಸಿನ್ಕಾಯಿ, ಸಾಸಿವೆ, ಜೀರಿಗೆ ಹಾಕ್ಕೊಳ್ಳೋಣ. ಸಾಸಿವೆ ಜೀರಿಗೆ ಚಟಪಟ ಅಂತಿದ್ದಂಗೆ ಒಂದು ಸರಿ ಕೈ ಆಡ್ಕೊಂಬಿಟ್ಟು ಇದಕ್ಕೆ ಕರಿಬೇವಿನ ಸೊಪ್ಪು ಹಾಕ್ಕೊಳ್ಳೋಣ. ಆಮೇಲೆ ಈರುಳ್ಳಿ ಹಾಕ್ಕೊಳ್ಳೋಣ. ಈರುಳ್ಳಿ ಸ್ವಲ್ಪ ಬೇಯಬೇಕು, ಅದನ್ನು ಕೈ ಆಡಿಸ್ಕೊಳ್ಳೋಣ. ನೋಡಿರಿ, ಈ ಥರ ಎಲ್ಲ ಹೊಡ್ಕೊಂಡು ನೀವು ಸಣ್ಣಗಾರ ಹೆಚ್ಕೋಬೋದು, ಸ್ವಲ್ಪ ದೊಡ್ಡದಾರ ಹೆಚ್ಕೋಬೋದು. ಅದಕ್ಕೊಂದು ಸ್ವಲ್ಪ ಅರಿಶಿನ ಹಾಕ್ಕೊಳ್ಳೋಣ, ಬೇಗ ಬೇಯುತ್ತೆ. ಸ್ವಲ್ಪ ಸಕ್ಕರೆ, ಉಪ್ಪು ಹಾಕ್ಕೊಂಡು ಇನ್ನೊಂದು ಸರಿ ಎಲ್ಲ ನೀಟಾಗಿ ಕೈ ಆಡಿಸ್ಕೊಳ್ಳೋಣ. ಈಗ ಇದಕ್ಕೆ ಒಂದು ಎರಡು ಸ್ಪೂನಷ್ಟು ಬೋಂಡ ಹಿಟ್ಟು, ನಾವು ಹಸಿಬೇಳೆ ಹಿಟ್ಟು ಅಂತೀವಿ ನಮ್ಮ ಕಡೆ, ಕಡಲೆಬೇಳೆ ಹಿಟ್ಟು ಅಂತೀವಿ, ನೀವು ಬೇಸನ್ ಅಂತೀರಿ, ಒಬ್ಬೊಬ್ಬರು ಒಂದೊಂದು ಥರ ಹೇಳ್ತಾರೆ. ಅದನ್ನು ಒಂದೆರಡು ಸ್ಪೂನ್ ಹಾಕ್ಕೊಂಬಿಟ್ಟು ಚೆನ್ನಾಗಿ ಕಲಸಿ ಇದಕ್ಕೆ ಹಾಕ್ಕೊಳ್ಳೋಣ ಈರುಳ್ಳಿಗೆ. ಯಾಕಂದರೆ ಆಲೂಗಡ್ಡೆ ಪಲ್ಯ ಮಂದ ಬರ್ಬೇಕಲ್ವ, ಗಟ್ಟಿ ಬರ್ಬೇಕಂಥೇಳಿ ಇನ್ನೊಂದು ಕಾಲು ಲೋಟ ನೀರು ಹಾಕ್ಕೊಂಡು ಅದು ಬೇಯ್ತಾ ಇದ್ದರೆ ಒಂಚೂರು ಗಟ್ಟಿ ಆಗ್ತಾ ಬರಲಿ. ಅದು ಕುದೀತಿರುವಾಗ ಆಲೂಗಡ್ಡೆ ಒಂದೆರಡು ಆಲೂಗಡ್ಡೆ ಬೇಯಿಸಿಟ್ಕೊಂಡಿದ್ದೆ, ಅದನ್ನು ಕೈಲೇನ ಕಿಮಿಸ್ಕೊಂಬಿಟ್ಟು ಒಂದು ಸ್ವಲ್ಪ ದಪ್ಪ ಇರಲಿ, ತೀರ ಸಣ್ಣ ಮಾಡಬೇಡ್ರಿ. ಕೈಲೇ ಎಲ್ಲ ಕಿವುಚ್ಬಿಟ್ಟು ಅದು ಆಲೂಗಡ್ಡೆ ಹಾಕ್ತೇನೆ ಈಗ ಇದಕ್ಕೆ. ಆಲೂಗಡ್ಡೆ ಹಾಕ್ಕೊಂಡು ಚೆನ್ನಾಗಿ ಒಂದು ಸರಿ ಕೈಯಾಡಿ ನೋಡಿರಿ, ಈ ಥರ ದಪ್ಪ ಬಂತಲ್ವ. ಇದು ಪಡ್ಡಿಗೆ ಹಚ್ಕೊಂಡು ತಿನ್ನೋಕೆ ಸಾಗು. ನೀವು ದೋಸೆಗಾದರೂ ಮಾಡ್ಕೊರಿ, ಪಡ್ಡಿಗಾದರೂ ಮಾಡ್ಕೊಳ್ರಿ, ಚಪಾತಿಗಾದರೂ ಮಾಡ್ಕೊಳ್ರಿ.
ನೋಡಿರಿ, ಇವಾಗ ಪಡ್ಡು ಈ ಥರ ಬಂದಿದ್ದಾವೆ. ನೀವು ಎಷ್ಟು ಎಣ್ಣೆ ಜಾಸ್ತಿ ಹಾಕಿ ಸಣ್ಣ ಉರಿ ಇಟ್ಕೊತೀರಿ ಅಷ್ಟು ಸ್ಮೂತಾಗಿ ಬರ್ತಾವೆ. ತೊಗರಿಬೇಳೆ ಚುರುಮರಿ ಹಾಕಿದ್ದೇವಲ್ವ, ಏನು ಘಮ ಅಂತೀರ, ಒಂದು ಸರಿ ನೀವು ಟ್ರೈ ಮಾಡಿರಿ. ಇದು ದಿನ ಒಂದೇ ಥರ ತಿನ್ನೋದ್ರಕ್ಕಿಂತ ಈಗ ಬೆಳಗ್ಗೆ ಮಕ್ಕಳಿಗೆ ಸ್ಕೂಲಿಗೆ ಹಾಕಿ ಕಳಿಸ್ಬೋದು. ವಿಡಿಯೋ ನೋಡಿದ್ದಕ್ಕೆ ಎಲ್ಲರಿಗೂ ನಮಸ್ಕಾರ.